CM Siddaramaiah ಪ್ರಚಾರದ ವೇಳೆ ಭದ್ರತಾ ಲೋಪ ಆಗಿದೆ. ಗನ್ ಇಟ್ಕೊಂಡು ಸಿಎಂಗೆ ಹಾರ ಹಾಕಿದ್ದಾನೆ ಕಾರ್ಯಕರ್ತ. ಬೆಂಗಳೂರು ದಕ್ಷಿಣ ಕ್ಷೇತ್ರದ ಪ್ರಚಾರದ ಸಂದರ್ಭದಲ್ಲಿ ಈ ಘಟನೆ ನಡೆದಿದೆ. ಸಿದ್ದಾಪುರದ ಕಾಂಗ್ರೆಸ್ ಕಾರ್ಯಕರ್ತ ರಿಯಾಜ್ ಗನ್ ಲೈಸೆನ್ಸ್ ಪಡೆದುಕೊಂಡಿದ್ದ. ದೃಶ್ಯದಲ್ಲಿ ನೀವು ನೋಡ್ತಾ ಇದ್ದೀರಾ. ಇದ್ರ ಬಗ್ಗೆ ಬಿಜೆಪಿ ನಾಯಕರೀಗ ಮಾತಾಡಿದ್ದಾರೆ, ಏನ್ ಹೇಳಿದ್ದಾರೆ ಕೇಳಿ.
ಈ ಸರ್ಕಾರದಲ್ಲಿ ಕಾನೂನು ಸುವ್ಯವಸ್ಥೆ, ಕಾನೂನು ಅನ್ನೋದಕ್ಕೆ ಏನೂ ಮಾನ್ಯತೆ ಇಲ್ಲ, ಗೌರವ ಇಲ್ಲ. ಒಬ್ಬ ಮುಖ್ಯಮಂತ್ರಿಯವರ ಮುಂದೆನೇ ಈ ಪರಿಸ್ಥಿತಿ ಇದೆ ಅಂದರೆ, ಚುನಾವಣೆ ಸಂದರ್ಭದಲ್ಲಿ ಎಲ್ಲ ಫೈರ್ ಆರ್ಮ್ಸ್ ವೆಪನ್ಸ್ಗಳನ್ನ ಡೆಪಾಸಿಟ್ ಮಾಡಬೇಕಾಗಿದೆ, ಎಲ್ಲ ಗನ್ಗಳನ್ನ ಡೆಪಾಸಿಟ್ ಮಾಡಬೇಕು. ಈ ವ್ಯಕ್ತಿ ತನ್ನ ಗನ್ನನ್ನು ಹೇಗೆ ಕ್ಯಾರಿ ಮಾಡ್ತಿದ್ದಾನೆ, ಇದಕ್ಕೆ ಉತ್ತರ ಕೊಡಬೇಕು. ಈ ತಕ್ಷಣ ಈ ವಿಚಾರದಲ್ಲಿ ಉತ್ತರ ಕೊಡಬೇಕು. ಇಲ್ಲದರೆ ಯಾವ ರೀತಿ ಕಾನೂನು ವ್ಯವಸ್ಥೆ ಇದೆ ಅನ್ನೋದು ಈ ಮುಖ್ಯಮಂತ್ರಿಗಳದ್ದು ಇದಕ್ಕೆ ಉತ್ತರನೇ ಇಲ್ಲ ಅವರಲ್ಲಿ. ಕಾಂಗ್ರೆಸ್ ಪಕ್ಷ.
ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದೆ ಅಂತೇಳಿ ಪೊಲೀಸರ ಮೇಲೆ ಒತ್ತಡ ಹಾಕಿ ಗನ್ನನ್ನು ಅವರು ಪೊಲೀಸರಿಗೆ ಸರೆಂಡರ್ ಮಾಡದೆ ಜೋಬಲ್ಲಿ ಇಟ್ಕೊಂಡು ಓಡಾಡ್ತಾ ಇರುವಂಥದ್ದು ದೊಡ್ಡ ಅಪರಾಧ. ಭದ್ರತಾ ವೈಫಲ್ಯ ಇದು, ಪ್ರಶ್ನೆನೇ ಅಲ್ಲ, ವೈಫಲ್ಯ, ಪೊಲೀಸರು ವೈಫಲ್ಯ. ಮುಖ್ಯಮಂತ್ರಿ ಸನಿಹಕ್ಕೆ ಗನ್ ಹಿಡ್ಕೊಂಡು ಪ್ರೈವೇಟ್ ವ್ಯಕ್ತಿ ಬರುವಂಥದ್ದು ಎಷ್ಟು ಸರಿ? ಇದಕ್ಕೆ ಕಾಂಗ್ರೆಸ್ ಪಾರ್ಟಿ ಏನು ಉತ್ತರ ಕೊಡುತ್ತೆ, ಸರ್ಕಾರ ಏನು ಉತ್ತರ ಕೊಡುತ್ತೆ ಅನ್ನೋ ನಿರೀಕ್ಷೆಯನ್ನು ರಾಜ್ಯದ ಜನ ನೋಡ್ತಾ ಇದ್ದಾರೆ. ಚುನಾವಣಾ.
ಪ್ರಶಾಂತ್, ಎಂಥದ್ದೇ ಲೈಸೆನ್ಸ್ ಪಡೆದುಕೊಂಡಿರಲಿ, ಒಂದು ಅಶ್ವಥ್ ನಾರಾಯಣ್ ಅವರು ಡೆಫಿನೆಟ್ಲಿ ಒಂದು ಕ್ವಶನ್ ಎತ್ತಿದ್ರು, ಎಲೆಕ್ಷನ್ ಸಂದರ್ಭದಲ್ಲಿ ಅದನ್ನು ಒಪ್ಪಿಸ್ಬೇಕು ಅಂತ. ಮತ್ತಿನ್ನೊಂದು, ಇದು ಹಿಂಗೆ ಹಿಂಗೆ ತೋರಿಸೋದು ಹೆಂಗೆ ಈ ರೀತಿ ಗನ್ಗಳನ್ನ ಇಟ್ಕೊಂಡು?
ಅಲ್ಲ, ಒಂದು ನೋಡಿ, ಈಗ ಪೊಲೀಸ್ ಇಲಾಖೆ ಚುನಾವಣಾ ಆಯೋಗದ ಬಳಿ ಇದೆ.
ಹಾಂ
ಈ ಸಂದರ್ಭದಲ್ಲಿ ನನಗನ್ಸುತ್ತೆ, ಈಗ ಆತ ತೋರಿಸ್ದ, ಆತ ಲೈಸೆನ್ಸ್ಡ್ ಬಂದೂಕಿತ್ತು ಎಲ್ಲವೂ ಒಂದು ಭಾಗ.
ಹ್ಞೂ
ಇನ್ನೊಂದು ಭಾಗ ಮುಖ್ಯಮಂತ್ರಿಗಳು, ಪ್ರಧಾನಮಂತ್ರಿಗಳು, ಬೇರೆ ಬೇರೆ ಥ್ರೆಟ್ ಇರ್ತಕ್ಕಂಥ ವ್ಯಕ್ತಿಗಳು ಬಂದು ಕೂಡ ಚುನಾವಣಾ ಪ್ರಚಾರದಲ್ಲಿ ಭಾಗವಹಿಸ್ತಾರೆ.
ಹೌದು
ಆಗ ಇನ್ನಷ್ಟು ಜಾಗರೂಕತೆಯನ್ನು ನಮ್ಮ ಪೊಲೀಸರು ತೆಗೆದುಕೊಳ್ಬೇಕಾಗತ್ತೆ. ಯಾರು ಅವ್ರ ಹತ್ರ ಹೋಗ್ತಾರೆ, ಯಾರು ಅವ್ರ ಹತ್ರ ಹೋಗೋಲ್ಲ.
ಅಲ್ವಾ?
ಈಗ ಮುಖ್ಯಮಂತ್ರಿಗಳಿಗೇನು ಕಡಿಮೆ ಭದ್ರತೆ ಇರುತ್ತಾ, ಈ ರೀತಿ ಬಂದೂಕನ್ನು ಇಟ್ಕೊಂಡು ಹೋಗ್ತಕ್ಕಂಥದ್ದು ಏನು ಮೆಸೇಜನ್ನು ಕೊಡುತ್ತೆ ಅನ್ನೋದು ಕೂಡ ನೋಡಬೇಕಾಗತ್ತೆ.
ಹ್ಞೂ ಹ್ಞೂ ಹ್ಞೂ
ಆ ದೃಷ್ಟಿಯಿಂದ ನನಗನ್ಸುತ್ತೆ ಇನ್ನಷ್ಟು ಈ ಭದ್ರತೆಯ ಜವಾಬ್ದಾರಿ ಹೊತ್ತವರು ಇವತ್ತು ಈಗ BJP ಅದನ್ನು ಕಾಂಗ್ರೆಸ್ ಸರ್ಕಾರದ ಮೇಲೆ ಹಾಕ್ತಾ ಇದೆ, ಬಟ್ ಚುನಾವಣಾ ಆಯೋಗ ಲಿಟ್ರಲಿ it's controlling everything.
Right,
ಹಾಗಿರುವಾಗ ಇನ್ನಷ್ಟು ಜಾಗರೂಕತೆಯನ್ನು ಪೊಲೀಸರು ವಹಿಸಬೇಕು ಅಂತ ಅನ್ಸುತ್ತೆ.
ವಹಿಸಬೇಕಾಗುತ್ತೆ.
ಯಾಕಂದರೆ ದೊಡ್ಡ ದೊಡ್ಡ ಜನ ಚುನಾವಣಾ ಪ್ರಚಾರ ಕರ್ನಾಟಕಕ್ಕೂ ಬರ್ತಾರೆ, ಮುಖ್ಯಮಂತ್ರಿಗಳೇ ಸಾಕಷ್ಟು ಎಲ್ಲ ಜಿಲ್ಲೆಗಳಿಗೆ ಮುಂದಿನ ಒಂದು ತಿಂಗಳು ಓಡಾಡ್ತಾರೆ.
ಕರೆಕ್ಟ್.
ಹಾಗಿರುವಾಗ ಇನ್ನಷ್ಟು ಭದ್ರತೆಯ ಅವ್ರ ಹತ್ರ ಯಾರು ಹೋಗ್ತಾರೆ, ಯಾರ ಹತ್ರ ಹೋದವ್ರನ್ನ ತಪಾಸಣೆ ಹೇಗೆ ಮಾಡ್ತಾರೆ, ಇವೆಲ್ಲವೂ ಬಹಳ ಮುಖ್ಯವಾಗಿರ್ತಕ್ಕಂಥ ಅಂಶಗಳು.
ಸ್ವಲ್ಪ
ಹೆಚ್ಚು ಜಾಗರೂಕತೆಯನ್ನು ವಹಿಸ್ತಕ್ಕಂಥ ಅವಶ್ಯಕತೆ ಇದೆ.
ಎಸ್, ಇದೇ ಸುದ್ದಿಯೊಂದಿಗೆ ಇವತ್ತಿನ ಚರ್ಚೆ ಮುಗಿಸೋಣ. ಪ್ರಶಾಂತ್, ಧನ್ಯವಾದ ಚರ್ಚೆಯಲ್ಲಿ ಭಾಗಿಯಾಗಿದ್ದಕ್ಕೆ.
Thank you once again. Ugadi ಹಬ್ಬದ ಎಲ್ರಿಗೂ ಹಾರ್ದಿಕ ಶುಭಾಶಯಗಳು.
ನಿಮಗೂ ಕೂಡ. ವೀಕ್ಷಕರೇ, ಇದರೊಂದಿಗೆ ಇವತ್ತಿನ ನ್ಯೂಸ್ ಅವರ್ ಮಾರ್ನಿಂಗ್ ಎಡಿಷನ್ ಮುಗಿಸೋಣ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.